ನಂದನ್, ಮೊದಲಿಗೆ ಮಂಡ್ಯದಲ್ಲಿ ದೇಗುಲಗಳೆಲ್ಲವೂ ಸಹ ಬಂದ್ ಆಗಿದಾವ ಅಥವಾ ಸಂಜೆ ಮೇಲೇನಾದ್ರೂ ಬಂದ್ ಮಾಡುವಂತಹ ಸಾಧ್ಯತೆ ಇದೆಯಾ? ಯಾವ ರೀತಿಯಾದಂತಹ ಬೆಳವಣಿಗೆಗಳು ಕಂಡು ಬರ್ತಾ ಇದೆ ಅಲ್ಲಿ?
ಪ್ರಗತಿ, ಇವತ್ತು ಖಗ್ರಾಸ ಚಂದ್ರಗ್ರಹಣ ಹಿನ್ನೆಲೆ ಮಂಡ್ಯದ ಪ್ರಮುಖ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಸದ್ಯ ನಾನೀಗ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ನಿಮಿಷಾಂಬ ದೇವಿ ದೇವ ದೇಗುಲದಲ್ಲಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು. ಇವತ್ತು ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಭಕ್ತರು ಬೆಳಿಗ್ಗೆ ಬಂದು ದೇ ದೇವಿಯ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ಈ ದೇವಸ್ಥಾನ ರಾತ್ರಿ ಎಂಟು ಮೂವತ್ತಕ್ಕೆ ಬಂದಾಗ್ತಾ ಇತ್ತು. ಆದರೆ ಇವತ್ತು ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಈ ದೇವಿ ದೇಗುಲವನ್ನ ಬಾಗಿಲಾಕಿ ಭಕ್ತರಿಗೂ ಕೂಡ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಅಂದ್ರೆ ಗ್ರಹಣದ ಕಾಲದಲ್ಲೂ ಕೂಡ ಒಂದು ವಿವಿಧ ಅಭಿಷೇಕಗಳನ್ನು ಅರ್ಚಕರು ಮಾಡ್ತಾರೆ. ಅದರ ಜೊತೆಗೆ ಹೋಮ ಹವನಗಳು ಮತ್ತೆ ಜಪತಪಗಳು ಕೂಡ ನಡೆಯುತ್ತೆ. ಬೆಳಿಗ್ಗೆ ಶುದ್ಧೀಕರಣದ ನಂತರ ದೇವಾಲಯ ಮತ್ತೆ ಓಪನ್ ಆಗುವಂಥದ್ದು. ಆನಂತರ ಭಕ್ತರಿಗೆ ದೇವಿಯ ದರ್ಶನ ಮಾಡೋದಕ್ಕೆ ಅವಕಾಶವನ್ನು ಕೂಡ ನೀಡಲಾಗಿದೆ. ನನ್ನ ಜೊತೆಗೆ ಮಾತಾಡಲಿಕ್ಕೆ ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ಎಂ ಕೆ ಭಟ್ರು ಕೂಡ ನನ್ನ ಜೊತೆಗಿದ್ದಾರೆ. ಇವತ್ತು ಚಂದ್ರಗ್ರಹಣ ಇದೆ, ಆ ಹಿನ್ನೆಲೆಯಲ್ಲಿ ಏನೆಲ್ಲ ವಿಶೇಷ ಪೂಜೆಗಳು ದೇವಾಲಯದಲ್ಲಿ ನಡೀತಾ ಇದೆ ಗುರುಗಳೇ?
ಈ ಖಗ್ರಾಸ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಹನ್ನೆರಡು ಗಂಟೆಗೆ ನಾವು ದೇವಸ್ಥಾನ ಬಾಗಿಲಾಗ್ತೀವಿ. ಸಾರ್ವಜನಿಕ ದರ್ಶನ ಇರಲ್ಲ. ಆದರೆ ಪ್ರತಿ ಹುಣ್ಣಿಮೆಯಲ್ಲಿ ನಮ್ಮ ದೇವಸ್ಥಾನದಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ಬಾಗಿಲು ತೆಗಿತೀವಿ. ಅದಾದ ನಂತರ ಪಂಚ ಪಂಚಾಮೃತ ಅಭಿಷೇಕ ಆಗುತ್ತೆ, ಅಲಂಕಾರ ಆಗುತ್ತೆ. ಮತ್ತು ಅಲಂಕಾರ ಆದ ನಂತರ ಸಾರ್ವಜನಿಕರಿಗೆ ದರ್ಶನ ಇರುತ್ತೆ, ಕುಂಕುಮಾರ್ಚನೆ ಸತತವಾಗಿ ನಡ್ಕೊಂಡು ಬರ್ತಾ ಇರ್ತದೆ. ಆದರೆ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಾಗಿಲಾಗ್ತೀವಿ. ಮತ್ತು ಚಂದ್ರಗ್ರಹಣ ಪ್ರಾರಂಭ ಆದ ನಂತರ ಅಂದರೆ ಒಂಬತ್ತು ಗಂಟೆ ಐವತ್ತೈದು ನಿಮಿಷದಿಂದ ಹಿಡಿದು ಚಂದ್ರಗ್ರಹಣ ಮುಕ್ತ ಆಗೋ ತನಕನೂ ದೇವರ ಅಲಂಕಾರಗಳನ್ನು ತೆಗೆದು ಸತತವಾಗಿ ಜಲಾಭಿಷೇಕವನ್ನು ಮಾಡಲಾಗುತ್ತೆ. ಅದು ಸಾರ್ವಜನಿಕ ದರ್ಶನ ಇರಲ್ಲ, ಹನ್ನೆರಡು ಗಂಟೆ ಬಾಲ್ ಹಾಕಿರ್ತೀವಲ್ಲ, ಆದ್ದರಿಂದ ಗ್ರಹಣ ಮುಗಿದಾದ ನಂತರ ಪುನಃ ದೇವಸ್ಥಾನವನ್ನು ಶುದ್ಧಿ ಕಾರ್ಯ ಮಾಡೋದ್ರ ಮುಖಾಂತರ ಪ ಪುನಃ ಅಭಿಷೇಕ ಮಾಡಿ ಅಲಂಕಾರ ಮಾಡಿ ಬಾಗಿಲಾಗ್ತೀವಿ. ಅದು ಯಾವುದು ಸಾರ್ವಜನಿಕ ದರ್ಶನ ಇರಲ್ಲ. ಆದರೆ ಪ್ರತಿನಿತ್ಯದಂತೆ ಬೆಳಗ್ಗೆ ಐದು ಗಂಟೆ ನಾಳೆ ಬಾಗಿಲು ತೆಗಿತೀವಿ. ಸೋಮವಾರ ಸಹ ಬೆಳಗ್ಗೆ ಐದು ಗಂಟೆ ಬಾಗಿಲು ತೆಗಿತೀವಿ. ತೆಗೆದಂಥ ಸಂದರ್ಭದಲ್ಲಿ ಶುದ್ಧಿ ಹೋಮ ಅಂತ ಮಾಡ್ತೀವಿ, ಪಂಚಗವ್ಯದಿಂದ ಹೋಮ ಮಾಡ್ತೀವಿ. ಅದನ್ನು ದೇವಸ್ಥಾನಕ್ಕೆಲ್ಲ ಪ್ರೋಕ್ಷಣೆ ಮಾಡ್ತೀವಿ. ಐದುವರೆಗೆ ದೇವಸ್ಥಾನ ಬಾಗಿಲು ತೆಗಿತೀವಿ, ಅಭಿಷೇಕ ಯಥಾ ಪ್ರಕಾರ ನಡೀತೆ. ಆಗ ಸಾರ್ವಜನಿಕರ ದರ್ಶನ ಇರುತ್ತೆ. ಆದರೆ ಈ ಗ್ರಹಣ ಸಮಯದಲ್ಲಿ ಏನಿದೆ, ಒಂಬತ್ತು ಗಂಟೆ ಐವತ್ತೈದು ನಿಮಿಷದಿಂದ ದೇವರಿಗೆ ಜಲಾಭಿಷೇಕ ನಡೆಯುವಂಥ ಸಂದರ್ಭದಲ್ಲಿ ನಾವು ಅರ್ಚಕರು ಏನು ಪುರೋಹಿತರೇನಿದ್ದೀವಿ, ನಾವೆಲ್ಲ ಈ ಲೋಕಹಿತಕ್ಕೋಸ್ಕರವಾಗಿ ಜಪ ತಪ ಅನುಷ್ಠಾನಗಳನ್ನು ಮಾಡುವಂಥ ಒಂದು ಪದ್ಧತಿ ನಮ್ಮಲ್ಲಿ ನಡ್ಕೊಂಬಂದಿದೆ. ಹಾಗಾಗಿ ಗ್ರಹಣದಂಥ ಪರ್ವಕಾಲವನ್ನು ನಾವು ಯಾವುದೇ ಕಾರಣಕ್ಕೆ ಅದನ್ನು ಮಿಸ್ ಮಾಡ್ಕೊಳ್ಳಲ್ಲ. ಆ ಸಮಯದಲ್ಲಿ ಜಪ ತಪವನ್ನು ಮಾಡೋದ್ರ ಮುಖಾಂತರ ಎಲ್ಲರಿಗೂ ಕಲ್ಯಾಣ ಆಗಲಿ ಅನ್ನುವಂಥ ಸಂಕಲ್ಪವನ್ನು ಮಾಡ್ತೀವಿ ನಾವು. ಇದು ನಮ್ಮ ದೇಶದಲ್ಲಿ ನಡೀತಕ್ಕಂಥ ಸರ್ವೇ ಸಾಮಾನ್ಯ ಗ್ರಹಣ ಸಮಯದಲ್ಲಿ ನಡೆಯುವಂಥದ್ದು.
ಈ ಗ್ರಹಣ ಅಂದರೆ ಸಾಕಷ್ಟು ಪ್ರಶ್ನೆಗಳು ಜನರಲ್ಲಿ ಇರುತ್ತೆ, ಯಾವ ರೀತಿ ಆಚರಣೆ ಮಾಡಬೇಕು, ಆ ಸಮಯದಲ್ಲಿ ಹೇಗಿರಬೇಕು ಅನ್ನುವಂಥದ್ದು ಏನು ಹೇಳ್ತೀರಿ?
ಗ್ರಹಣ ಸಮಯದಲ್ಲಿ ಇದು ಯಾವ ನಕ್ಷತ್ರಕ್ಕೆ, ಈಗ ಉದಾಹರಣೆಗೆ ಇವತ್ತಿನ ದಿವಸ ಪೂರ್ವಭದ್ರ ನಕ್ಷತ್ರಕ್ಕೆ ಗ್ರಹಣ ನಡೀತಾ ಇದೆ. ಕುಂಭ, ಮೀನ ಮತ್ತು ಮೇಷರಾಶಿಯವರು ಸ್ವಲ್ಪ ಹೆಚ್ಚಿನ ಅನುಷ್ಠಾನ ಜಪ ತಪಗಳನ್ನು ಮಾಡಬೇಕು. ಅಥವಾ ಶಾಸ್ತ್ರದಲ್ಲಿ ಏನಿದೆ, ಗ್ರಹಣ ಸಮಯದಲ್ಲಿ ಒಂದು ಶ್ಲೋಕ ಇದೆ, ಆ ಶ್ಲೋಕವನ್ನು ಚೀಟಿಯಲ್ಲಿ ಬರೆದಿಟ್ಕೊಳ್ಳೋದ್ರ ಮುಖಾಂತರ ಗ್ರಹಣ ಆದ ನಂತರ ಪುನಃ ಸ್ನಾನ ಮಾಡಿ ದಕ್ಷಿಣ ಸಮೇತ ಪುರೋಹಿತರಿಗೆ ದಾನ ಕೊಡಬೇಕು ಅಂತ ಒಂದು ಶಾಸ್ತ್ರ ಇದೆ. ಅದೇ ರೀತಿಯಾಗಿ ಅದಕ್ಕೆ ಗ್ರಹಣ ಶಾಂತಿಗೆ ಏನು ಆ ಗ್ರಹಣ ಸಮಯದಲ್ಲಿ ಅವರು ಎಚ್ಚರವಾಗಿದ್ದು ದೇವರ ಜಪತಪಗಳನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಎಲ್ಲ ನಕ್ಷತ್ರರು ಇದನ್ನು ಮಾಡಬಹುದು. ವಿಶೇಷವಾಗಿ ಮೀನ ರಾಶಿಯವರು, ಕರ್ಕಟ ರಾಶಿಯವರು, ವೃಶ್ಚಿಕ ರಾಶಿಯವರು ಮತ್ತು ಕನ್ಯಾ ರಾಶಿಯವರು ಈ ಗ್ರಹಣ ಸಮಯದಲ್ಲಿ ಅನುಷ್ಠಾನ ಜಪತಪಗಳನ್ನು ಮಾಡುವಂಥದ್ದು, ಅವರು ಕುಲದೇವರನ್ನು ನೆನೆಸಿಕೊಳ್ಳುವಂಥದ್ದು ಬಹಳ ಉತ್ತಮ.
Okay okay
ಅದನ್ನು ಮಾಡಿದರೆ ಶ್ರೇಯಸ್ಸು. ಬಹಳ ತುಂಬ ಏನು ತಲೆ ಕೆಡಿಸ್ಕೊಳ್ಬೇಕಂತ ನೀವು ಹೇಳ್ದಂಗೆ ಕನ್ಫ್ಯೂಷನ್ ಆಗುವಂಥ ಅಗತ್ಯ ಇಲ್ಲ. ದೇವರ ಸ್ಮರಣೆಯನ್ನು ಮಾಡ್ಕೊಳ್ಳಿ ಆ ಸಮಯದಲ್ಲಿ, ಅದರಿಂದ ತುಂಬ ಒಳ್ಳೆಯದಾಗುತ್ತೆ.
ಓಕೆ ಪ್ರಗತಿ, ಇದಿಷ್ಟು ನಿಮಿಷಾಂಬ ದೇವಿಯ ದೇವಿಯ ದೇಗುಲದ ಅರ್ಚಕರ ಮಾತು. ಪ್ರಗತಿ.
ಓಕೆ ನಂದನ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.